ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಾಲ್ಕು ಚತುರ ವಿದ್ಯಾರ್ಥಿಗಳು. ಈ ಕಥೆಯು ಒಂದು ರಾತ್ರಿಗೆ ಹೋಗುತ್ತದೆ. ನಾಲ್ವರು ಕಾಲೇಜು ವಿದ್ಯಾರ್ಥಿಗಳು ತಡರಾತ್ರಿ ಪಾರ್ಟಿ ಮಾಡುತ್ತಿದ್ದರು. ಮರುದಿನ ಬೆಳಗ್ಗೆ ನಿಗದಿಪಡಿಸಿದ ಪರೀಕ್ಷೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಅವರು ಮಧ್ಯರಾತ್ರಿಯವರೆಗೆ ಪಾರ್ಟಿಯನ್ನು ಆನಂದಿಸಿದರು. ಮರುದಿನ ಬೆಳಗ್ಗೆ ಅವರು ಒಂದು ಯೋಜನೆಯನ್ನು ರೂಪಿಸಿದರು. ಗ್ರೀಸ್ ಮತ್ತು ಕೊಳಕು ಬಳಸಿ ತಮ್ಮನ್ನು ತಾವು ಕೊಳಕು ಎಂದು ತೋರಿಸಿದರು. ನಾಲ್ವರು ವಿದ್ಯಾರ್ಥಿಗಳು ಡೀನ್ ಅವರನ್ನು ಭೇಟಿ ಮಾಡಲು ನಿರ್ಧರಿಸಿದರು. ಅವರು ನಿನ್ನೆ ರಾತ್ರಿ ಮದುವೆಗೆ ಹೋಗಿದ್ದೆವು, ಹಿಂತಿರುಗುವಾಗ ದಾರಿಯಲ್ಲಿ ಕಾರಿನ ಟೈರ್ ಪಂಚರಾಯಿತು ಎಂದು ಹೇಳಿದರು. ಅವರು ಅದನ್ನು ಸರಿಪಡಿಸಲು ಪ್ರಯತ್ನಿಸಿದರು, ಆದರೆ ಯಾವುದೇ ಪರಿಹಾರ ಸಿಗದ ಕಾರಣ ಅವರು ಕಾರನ್ನು ಕಾಲೇಜು ಆವರಣವರೆಗೂ ತಳ್ಳಬೇಕಾಯಿತು. ಹೀಗಾಗಿ ಪರೀಕ್ಷೆಗೆ ಹಾಜರಾಗುವ ಸ್ಥಿತಿಯಲ್ಲಿ ಇರಲಿಲ್ಲ. ಡೀನ್ ಘಟನೆಯನ್ನು ಕೇಳಿ ಒಂದು ಕ್ಷಣ ಯೋಚಿಸಿ ಮೂರು ದಿನಗಳ ನಂತರ ನಡೆಯುವ ಮರು ಪರೀಕ್ಷೆಗೆ ಹಾಜರಾಗಬಹುದು ಎಂದು ಹೇಳಿದರು. ವಿದ್ಯಾರ್ಥಿಗಳು ಅವರಿಗೆ ಧನ್ಯವಾದ ಅರ್ಪಿಸಿ ಮತ್ತು ಈ ಬಾರಿ ನಾವು ಪರೀಕ್ಷೆಗೆ ಸಿದ್ಧರಾಗುತ್ತೇವೆ ಎಂದು ಹೇಳಿದರು. ಅಂತಿಮವಾಗಿ ಮರು ಪರೀಕ್ಷೆಯ ದಿನವಾದ ಮೂರನೇ ದಿನ ಅವರಲ್ಲಿ ನಾಲ್ವರು ಸಂಪೂರ್ಣ ಸಿದ್ಧರಾಗಿ ಕಾಣಿಸಿಕೊಂಡರು. ಇದು ವಿಶೇಷ ಷರತ್ತಿನ ಪರೀಕ್ಷೆಯಾದ ಕಾರಣ ಅವರೆಲ್ಲರೂ ಪರೀಕ್ಷೆಯನ್ನು ನೀಡಲು ಪ್ರತ್ಯೇಕ ತರಗತಿಯಲ್ಲಿ ಕುಳಿತುಕೊಳ್ಳಬೇಕಾಗುತ್ತದೆ ಎಂದು ಡೀನ್ ಹೇಳಿದರು. ಕಳೆದ ಮೂರು ದಿನಗಳಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಿ ತಯಾರಿ ನಡೆಸಿದ್ದರಿಂದ ನಾಲ್ವರು ವಿದ್ಯಾರ್ಥಿಗಳು ಅವರ ಮಾತಿಗೆ ಒಪ್ಪಿಗೆ ಸೂಚಿಸಿದರು. ವಿದ್ಯಾರ್ಥಿಗಳು ವಿವಿಧ ತರಗತಿಯಲ್ಲಿ ಕುಳಿತಿದ್ದಾರೆ. ಪರೀಕ್ಷೆಯ ಪತ್ರಿಕೆಯು ನೂರು ಅಂಕಗಳಿಗೆ ಇತ್ತು, ಆದರೆ ಕೇವಲ ಎರಡು ಪ್ರಶ್ನೆಗಳು ಒಳಗೊಂಡಿತ್ತು. ಆ ಪ್ರಶ್ನೆಗಳು ಹೀಗಿದ್ದವು. ಪ್ರಶ್ನೆ ಒಂದು, ನಿಮ್ಮ ಹೆಸರು. ಪ್ರಶ್ನೆ ಎರಡು, ಯಾವ ಟೈರು ಒಡೆದಿತ್ತು ಅಥವಾ ಪಂಚರಾಗಿತ್ತು? ಇದರ ಆಯ್ಕೆಗಳು ಮುಂಭಾಗದ ಎಡ ಅಥವಾ ಮುಂಭಾಗದ ಬಲ ಅಥವಾ ಹಿಂದೆ ಎಡಕ್ಕೆ ಅಥವಾ ಹಿಂದೆ ಬಲಕ್ಕೆ. ಎಲ್ಲ ನಾಲ್ಕು ವಿದ್ಯಾರ್ಥಿಗಳು ಎರಡನೆಯ ಪ್ರಶ್ನೆಗೆ ವಿಭಿನ್ನ ಉತ್ತರಗಳನ್ನು ನೀಡಿದರು, ಏಕೆಂದರೆ ಅವರು ಸುಳ್ಳು ಹೇಳುವ ಮೊದಲು ಅದನ್ನು ಚರ್ಚಿಸಲಿಲ್ಲ ಮತ್ತು ಅದರಿಂದ ಅವರು ಸಿಕ್ಕಿಬಿದ್ದರು.
ಇದರ ನೈತಿಕತೆ: ನಾಲ್ಕು ಬುದ್ಧಿವಂತ ವಿದ್ಯಾರ್ಥಿಗಳ ಕತೆ ಯಾವುದರ ಬಗ್ಗೆಯೂ ಸುಳ್ಳು ಹೇಳದಂತೆ ನಮಗೆ ಕಲಿಸಿದವು, ಏಕೆಂದರೆ ಅದು ನಿಮ್ಮನ್ನು ಯಾವಾಗಲೂ ತೊಂದರೆಗೆ ಕೊಂಡೊಯ್ಯುತ್ತದೆ. ಅಲ್ಲದೆ ನಿಮ್ಮ ಕ್ರಿಯೆಗಳಿಗೆ ಜವಾಬ್ದಾರರಾಗಿರಿ. ಕಥೆಯಿಂದ ದಿನದ ಆಲೋಚನೆ ಏನೆಂದರೆ, ಕ್ಷಮಿಸುವುದು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುವುದಿಲ್ಲ ಅಥವಾ ಒಬ್ಬ ವ್ಯಕ್ತಿಯಾಗಿ ಬೆಳೆಯಲು ನಿಮಗೆ ಅವಕಾಶವೂ ನೀಡುವುದಿಲ್ಲ. ಆದಾಗ್ಯೂ ನಿಮ್ಮ ಜೀವನದ ಸಂಪೂರ್ಣ ಜವಾಬ್ದಾರಿಯನ್ನು ನೀವು ತೆಗೆದುಕೊಂಡಾಗ ನೀವು ಉತ್ತಮ ರೀತಿಯಲ್ಲಿ ಸನ್ನಿವೇಶಗಳನ್ನು ಎದುರಿಸಲು ಕಲಿಯುತ್ತೀರಿ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.